ಹೆದ್ದಾರಿ ಸಹಾಯಕರು ಆಪ್ತ ರಕ್ಷಕರು ಎಸ್ಪಿ ಬಿಎಲ್ ಹರಿಬಾಬು. ಹೆದ್ದಾರಿ ಸಹಾಯಕರು ನಿಜವಾದ ಆಪ್ತ ರಕ್ಷಕರಾಗಿದ್ದಾರೆ, ಅವರ ಸೇವೆ ಶ್ಲಾಘನೀಯವಾದುದು ಅಂತ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಲ್ ಹರಿಬಾಬು ಅವರು ಹೇಳಿದರು. ಅವರು ಜೂನ್ ಹದಿನೆಂಟರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಜಯನಗರ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಕೂಡ್ಲಿಗಿ ಉಪವಿಭಾಗದ ಸಹಯೋಗದಲ್ಲಿ ಜರುಗಿದ ಹೆದ್ದಾರಿ ಸಹಾಯಕರು ಹಾಗೂ ಅಂಬುಲೆನ್ಸ್ ಚಾಲಕರಿಗೆ ಸಂರಕ್ಷಣಾ ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅಪರಾಧ ಪ್ರಕರಣಗಳಲ್ಲಿ ರಸ್ತೆ ಅಪಘಾತಗಳ ಸಂಖ್ಯೆ ಅತಿ ಹೆಚ್ಚಿತ್ತು, ಆದರೆ ಇದೀಗ ಅದು ಮೂರು ವರ್ಷಗಳಲ್ಲಿ ಶೇಕಡಾ ಹದಿನೇಳರಷ್ಟು ಕಡಿಮೆಯಾಗಿದೆ. ಅಪಘಾತದಲ್ಲಿ ಸಾವು ಸಂಭವಿಸುವ ಪ್ರಮಾಣ ತುಂಬಾ ಕಡಿಮೆಯಾಗಿದೆ. ಇದು ಅತ್ಯಂತ ಖುಷಿಯ ಸಂಗತಿಯಾಗಿದ್ದು, ಇದಕ್ಕೆ ಹೆದ್ದಾರಿ ಸಹಾಯಕರು ಕಾರಣರಾಗಿದ್ದಾರೆ ಮತ್ತು ಪೊಲೀಸ್ ಹೈವೇ ಪೆಟ್ರೋಲ್ ಸಿಬ್ಬಂದಿ ಹಾಗೂ ಅಂಬುಲೆನ್ಸ್ನ ಸಿಬ್ಬಂದಿ, ಆರೋಗ್ಯ ಇಲಾಖೆಯ ಪಾತ್ರ ಮಹತ್ವದ್ದಾಗಿದೆ ಅಂತ ಹೇಳಿದರು. ಅಪಘಾತ ನಿಯಂತ್ರಣಕ್ಕೆ ಪ್ರಮುಖ ಐದು ಸೂತ್ರಗಳಾದ E five ಸೂತ್ರಗಳನ್ನು ಅನುಸರಿಸಬೇಕಿದೆ. ಅಪಘಾತ ಸಂದರ್ಭದಲ್ಲಿ ಅತ್ಯಮೂಲ್ಯವಾದ ಒಂದು ತಾಸಿನಲ್ಲಿ ಅಪಘಾತಕ್ಕೊಳಗಾದವರ ಜೀವ ರಕ್ಷಣೆ ಮಾಡುವಲ್ಲಿ ಹೆದ್ದಾರಿ ಸಹಾಯಕರ ಸೇವೆ ಶ್ಲಾಘನೀಯ. ಎಲ್ಲ ಇಲಾಖೆಯವರು ಸೇರಿ ಶೇಕಡಾ ನೂರರಷ್ಟು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕು ಹಾಗೂ ಸರ್ವರು ಸಮಾಜದಲ್ಲಿ ಸೇವೆಯಲ್ಲಿ ತೊಡಗಿಸಿಕೊಂಡರೆ ದೇಶದ ಪ್ರಗತಿ ಕಾಣಲು ಸಾಧ್ಯ ಅಂತ ಹೇಳಿದರು. ರಸ್ತೆ ಸುರಕ್ಷತಾ ಸಂಚಾರದಲ್ಲಿ ಸ್ವಯಂ ಜಾಗೃತಿ ಜೊತೆಗೆ ಸಾರ್ವಜನಿಕರ ವಿವಿಧ ಇಲಾಖೆಗಳ ಸಹಾಯಕರ ಅಗತ್ಯ ಇದೆ ಅಂತ ಹೇಳಿದರು. ಇನ್ನು ನಂತರ ಅವರು ಹೆದ್ದಾರಿ ಸಹಾಯಕರಿಗೆ ಹಾಗೂ ಸಾರ್ವಜನಿಕ ಬೈಕ್ ಸವಾರರಿಗೆ ಪೊಲೀಸ್ ಇಲಾಖೆಯ ವತಿಯಿಂದ ಸುರಕ್ಷತಾ ಕಿಟ್ ಹಾಗೂ ಹೆಲ್ಮೆಟ್ಗಳನ್ನು ವಿತರಿಸಿದರು. ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಡಮನಿಯವರು ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ನುಡಿಗಳನ್ನು ನುಡಿದರು. ತಹಸೀಲ್ದಾರರಾದ ವಿಕೆ ನೇತ್ರಾವತಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್, ತಾಲೂಕು ವೈದ್ಯಾಧಿಕಾರಿ ಪ್ರದೀಪ್ ಕುಮಾರ್ ಅವರು ಮಾತನಾಡಿದರು. ತಜ್ಞ ವೈದ್ಯರಾದ ರವಿಕುಮಾರ್ ಅವರು ಸುರಕ್ಷತಾ ಕ್ರಮಗಳ ಕುರಿತು ಅರಿವನ್ನು ಮೂಡಿಸಿದರು. ಹೆದ್ದಾರಿ ಸಹಾಯಕರು ವಾಟ್ಸ್ಆಪ್ ಗ್ರೂಪ್ನ ಅಡ್ಮಿನ್ರಾದ ಪತ್ರಕರ್ತರು ಹುಲಿಕೇರಿ ದಯಾನಂದ್ ಸಜ್ಜನ್ ಅವರು ಮಾತನಾಡಿದರು. ವಿರೂಪಾಪುರ ರಾಧಮ್ಮ ಪ್ರಾರ್ಥಿಸಿದ್ರು. ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ ಸ್ವಾಗತಿಸಿದ್ರು. ಪೊಲೀಸ್ ಪೇದೆ ಸ್ವರೂಪಾನಂದ ಎಂ ಕೊಟ್ಟೂರು ನಿರೂಪಿಸಿದ್ರು. ಇನ್ನು ಕೊಟ್ಟೂರು ಸಿಪಿಐ ವೆಂಕಟಸ್ವಾಮಿ ವಂದಿಸಿದ್ರು. ಕೂಡ್ಲಿಗಿ ಉಪವಿಭಾಗ ವ್ಯಾಪ್ತಿಯ ಎಲ್ಲ ಪೊಲೀಸ್ ಠಾಣೆಗಳ ಅಧಿಕಾರಿಗಳು, ಪ್ರಮುಖ ಪೊಲೀಸ್ ಸಿಬ್ಬಂದಿಯವರು, ಹೈವೇ ಪೆಟ್ರೋಲ್ ಸಿಬ್ಬಂದಿ, ಅಂಬುಲೆನ್ಸ್ ಸಿಬ್ಬಂದಿ ಹಾಜರಿದ್ದರು. ಹೆದ್ದಾರಿ ಸಹಾಯಕರು, ನಾಗರಿಕರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಂತರ ಪಟ್ಟಣದ ಮದಕರಿ ವೃತ್ತದಲ್ಲಿ ರಸ್ತೆ ಸುರಕ್ಷತಾ ಕ್ರಮಗಳ ಕುರಿತು ಮಾತನಾಡಿ ಜನರಲ್ಲಿ, ಬೈಕ್ ಸವಾರರಲ್ಲಿ ಜಾಗೃತಿಯನ್ನ ಮೂಡಿಸಲಾಯಿತು ಮತ್ತು ಐವತ್ತಕ್ಕೂ ಹೆಚ್ಚು ಬೈಕ್ ಸವಾರರಿಗೆ ಇಲಾಖೆಯ ವತಿಯಿಂದ ಉಚಿತವಾಗಿ ಹೆಲ್ಮೆಟ್ ಕೊಡುಗೆಯಾಗಿ ನೀಡಿ ಹೆಲ್ಮೆಟ್ ಜಾಗೃತಿಯನ್ನ ಮೂಡಿಸಿದ್ರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಮನಿ ಮತ್ತು ಅಧ್ಯಕ್ಷರಾದ ಕಾವಲಿ ಶಿವಪ್ಪನಾಯಕ್, ತಹಸೀಲ್ದಾರಾದ ವಿಕೆ ನೇತ್ರಾವತಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಯವರು, ಜನಪ್ರತಿನಿಧಿಗಳು, ನಾಗರಿಕರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಅದೇ ರೀತಿಯಾಗಿ ಶ್ರೀ ಕಾವಲಿ ಶಿವಪ್ಪ ನಾಯಕ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಕೂಡ್ಲಿಗಿರವರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಶ್ರೀ ಆ, ವಿಕಾಸ್ ಲಮಾಣಿ ಸರ್ ಅವರು ಆ, ಆ, ಇವರು ಸ- ಕೊಟ್ಟರು ಕೊಟ್ಟರು ಸಿ ಪಿ ಐ ಸಾಹೇಬರು ಸ್ವಾಗತವನ್ನು ಕೋರ್ಬೇಕಂತ ಕೇಳ್ತಾರೆ. ಅದೇ ರೀತಿಯಾಗಿ ತಾಲೂಕು ವೈದ್ಯಾಧಿಕಾರಿಗಳು ಕೂಡ್ಲಿಗಿ ಶ್ರೀ ಪ್ರದೀಪ್ ಕುಮಾರ್ ಅವರಿಗೆ ಆ, ಬಸವರಾಜರವರು, ಪಿ ಎಸ್ ಐ ಬಸವರಾಜ್ ಅವರು ಶಶಿ ನೀಡುವುದರ ಮೂಲಕ ಸ್ವಾಗತ ಕೋರಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಡಾಕ್ಟರ್ ರವಿಕುಮಾರ್, ಕೀಲು ಮೂಳೆ ತಜ್ಞರು, ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗಿ ಅವರು ಆಗಮಿಸಿದ್ದಾರೆ. ಅವರಿಗೆ ಪಿ ಐ ವೈರ್ಲೆಸ್ ಅವರು ಶಶಿ ನೀಡುವ ಮೂಲಕ ಸ್ವಾಗತ ಕೋರಬೇಕಂತ ಅವರಿಗೆ ಕೇಳ್ಕೊತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಉಪವಿಭಾಗದ ಸಿ ಪಿ ಆರ್ ಅವರು, ಪಿ ಐ ಅವರು, ಪಿ ಎಸ್ ಆರ್ ಅವರು ಹಾಗೂ ಆರೋಗ್ಯ ಇಲಾಖೆ.
ಕಾರ್ಯಕ್ರಮನ ಹಮ್ಮಿಕೊಳ್ಬೇಕಂತ ಹೇಳಿ ಮಾನ್ಯ ಎಸ್ ಪಿ ಸಾಹೇಬರು ನಮಗೆ ಹೆದ್ದಾರಿಯಲ್ಲಿ ಆಗ್ತಕ್ಕಂಥ ಅಪಘಾತಗಳನ್ನು ತಡೆಗಟ್ಟಲಿಕ್ಕೆ ಆ, ಹಗಲಿರುಳು ನಮ್ಮ ಜೊತೆ ಶ್ರಮಿಸ್ತಾ ಇದ್ದೀರಾ. ಹೀಗಾಗಿ ಆ, ನಾನು ಬಂದಮೇಲೆ ಯಾವುದೂ ಒಂದು ಮುಖಾಮುಖಿ ಪರಿಚಯ ಆಗಿದ್ದಿಲ್ಲ, ಬರೀ ಇವೆಲ್ಲ ಕೆಲಸ ಮಾಡಿದಷ್ಟೇ ನಾವು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ವಿ. ಹೀಗಾಗಿ ಒಂದು ಮುಖಾಮುಖಿ ಪರಿಚಯನೂ ಆಗುತ್ತೆ, ಮತ್ತೆ ಒಂದಿಷ್ಟು ಏನೆಲ್ಲ ಇನ್ನೂ ಉತ್ತಮ ರೀತಿಯಲ್ಲಿ ನಾವು ಮಾಡಿದ್ರ ಮೇರೆಗೆ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಮಾನ್ಯ ಎಸ್ ಪಿ ಸಾಹೇಬರು ವಹಿಸಿಕೊಂಡಿದ್ದಾರೆ. ಈ ಈ ಭಾಗದ ಯುವ ಅಧಿಕಾರಿ ತಹಶೀಲ್ದಾರ್ ಮೇಡಮ್ ಅವರು, ಮತ್ತು ಅಧ್ಯಕ್ಷರಾದ ಶಿವಣ್ಣ ಅವರು, ನಮ್ಮ T H O Pradeep sir ಅವರು, ರವಿಕುಮಾರ್ ಉಪನ್ಯಾಸ ನೀಡಲು ಇವತ್ತು ರವಿಕುಮಾರ್ ಸರ್ ಬಂದಿದ್ದಾರೆ. ಹಾಗೂ ಇದಕ್ಕೆಲ್ಲ ಆ, ಕಾರ್ಯಕ್ರಮದ ಉತ್ತಮ ರೀತಿಯಲ್ಲಿ ಮೂಡಿ ಬರಲಿಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಸ್ ಮತ್ತು ಪಿ ಎಸ್ ಐ ಎಲ್ಲ ಭಾಳಷ್ಟು ಶ್ರಮವಹಿಸಿದ್ದಾರೆ. ಅವರು ಕೂಡ ಇಲ್ಲಿ ಹಾಜರಿದ್ದಾರೆ. ನಮ್ಮೆಲ್ಲ ಪೊಲೀಸ್ ಸಿಬ್ಬಂದಿ, ವಿಶೇಷವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂದರೆ ಹೆದ್ದಾರಿ ಸಹಾಯಕರು, ಸಹಾಯಕರು ಅನ್ನೋದಕ್ಕಿಂತ ಸೇನಾನಿಗಳಂದರೆ ಒಳ್ಳೇದೇನಂತ ಹೇಳಿ ಶಬ್ದ, ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಇವೆಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆಂಬುಲೆನ್ಸ್ ಡ್ರೈವರ್ಗಳು, ಇ ಆರ್ ಎಸ್ ಎಸ್ ಮತ್ತು ಒನ್ not eight ಸಿಬ್ಬಂದಿಗಳು ಹಾಗೂ ನಿಮ್ಮೆಲ್ಲ ಆ, ಏನಿದೆ ಸಿಬ್ಬಂದಿಗಳು ಹಾಜರಿದ್ದೀರಾ. ಅದರ ಜೊತೆಗೆ ಇದನ್ನು ವ್ಯವಸ್ಥಿತವಾಗಿ ಜನ ಜನ ಜನರಿಗೆ ಆ, ತಲುಪಿಸುವಂಥ ಕೆಲಸ ನಮ್ಮ ಪತ್ರಿಕಾ ಮಿತ್ರರು ಮಾಡ್ತಾ ಇದ್ದಾರೆ, ಅವರು ಕೂಡ ಹಾಜರಿದ್ದಾರೆ. ಸೊ ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಅಪಘಾತಗಳು ಏನು ಆಗ್ತಾ ಇದ್ದಾವೆ, ಸೊ ಅಪಘಾತಗಳನ್ನು ತಡೆಗಟ್ಟಲಿಕ್ಕೆ ಮತ್ತೆ ನಮಗೆ ಅಪಘಾತದಲ್ಲಿ ಭೀಕರ ಗಂಭೀರವಾಗಿ ಗಾಯಗೊಂಡಾಗ ಅವ್ರನ್ನ ಇಮಿಡಿಯೇಟ್ ಏನಿದೆ ನಾವು ಆಸ್ಪತ್ರೆಯನ್ನು ಕಳಿಸೋದಾಯಿತು, ಅಥವಾ ಹೆದ್ದಾರಿಯನ್ನು ಏನಿದೆ ಒಂದು ಸಂಚಾರಕ್ಕೆ ಸುಗಮಗೊಳಿಸೋದಾಯಿತು, ಅವನ್ನೆಲ್ಲವನ್ನು ಮಾಡಬೇಕಂದ್ರೆ ಇಮಿಡಿಯೇಟ್ ನಾವಲ್ಲಿ ರಶ್ ಆಗಬೇಕಾಗತ್ತೆ. ಹೀಗಾಗಿ ನೀವುಗಳೆಲ್ಲ ಏನಿದೆ ಆ ಕೆಲಸನ ಸುಮಾರು ವರ್ಷಗಳಿಂದ, ಇವತ್ತಲ್ಲ ಸುಮಾರು ವರ್ಷಗಳಿಂದ ವ್ಯವಸ್ಥಿತವಾಗಿ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಾ. ಹೀಗಾಗಿ ಆಮೇಲೆ ಏ ನಮ್ಮ ಆ್ಯಂಬುಲೆನ್ಸ್ ಯಾರು ಸಿಬ್ಬಂದಿಗಳಿದ್ದೀರಿ, ನಮ್ಮ ಪೊಲೀಸ್ ಸಿಬ್ಬಂದಿ ಇದ್ದೀರಿ, ಹೆದ್ದಾರಿ ಸಹಾಯಕರಿದ್ದೀರಿ, ಅಲ್ಲಿ ಹೋದಾಗ ಕೆಲವೊಂದು ಪೇಷಂಟ್ ಜೊತೆ ಆಯಿತು ಯಾವ ಥರ ನಾವು ಅವ್ರನ್ನ ಟ್ರೀಟ್ ಮಾಡ್ಬೋದಾಗಿತ್ತು, ಪ್ರಾಥಮಿಕ ಏನಿದೆ ಚಿಕಿತ್ಸೆ ಕೊಡೋದ್ರ ಜೊತೆಗೆ ಅವ್ರನ್ನ ಶಿಫ್ಟ್ ಮಾಡೋ ವಿಧಾನಗಳು ಏನಿದೆ ನಾವೆಲ್ಲ ಒಂದಿಷ್ಟು ಕಲ್ತ್ಕೊಂಡಿದ್ವಿ. ಆದ್ರೆ ಇನ್ನೊಂದಿಷ್ಟು ಏನಿದೆ ಉತ್ತಮ ರೀತಿ ಮಾಡಲಿಕ್ಕೆ ಇವತ್ತು ಡಾಕ್ಟರ್ ರವಿಕುಮಾರ್ ಅವರು ನಮಗೆ ಅವರು ಮಾರ್ಗದರ್ಶನ ಮಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ನೀವೇನು ಹಗಲಿರುಳು ಕೆಲಸ ಮಾಡ್ತಾ ಇದ್ದೀರಾ, ರಾತ್ರಿ ಒಂದು ಗಂಟೆ ಆದ್ರೂ ಇಮಿಡಿಯೇಟ್ ರೋಡಿಗೆ ಹೋಗ್ತಿದ್ದೀರಾ, ಹಾಗಾಗಿ ನೀವು ಕೂಡ ನಿಮ್ಮ ಕುಟುಂಬನೂ ನೀವು ಕೂಡ ಸುರಕ್ಷಿತವಾಗಲಿ ಅಂತ ಹೇಳಿ ಆ ಉದ್ದೇಶದಿಂದ ಇವತ್ತು ಹೆದ್ದಾರಿ ಏನು ಸೇನಾನಿಗಳಿದ್ದೀರಾ, ಹೆದ್ದಾರಿ ಸೇನಾನಿಗಳಿಗೆ ಎಸ್ ಪಿ ಸಾಹೇಬರ ನೇತೃತ್ವದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಹೆಲ್ಮೆಟ್ಗಳನ್ನೇನಿದೆ ಇಲಾಖೆಯಿಂದ ಒಂದು ಕೊಡೋ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಅದರ ಜೊತೆಗೆ ರಿಫ್ಲೆಕ್ಟರ್ ಜಾಕೆಟ್ಗಳನ್ನು ಕೂಡ ಹೆದ್ದಾರಿ ಸಹಾಯಕರಿಗೆ ಮತ್ತು ಆಂಬ್ಯುಲೆನ್ಸ್ ಡ್ರೈವರ್ಗೆ, ಆಂಬ್ಯುಲೆನ್ಸ್ ಏನು ಆ ಸಿಬ್ಬಂದಿಗಳಿದ್ದೀರಿ ಅವರಿಗೂ ಕೊಡಲಿಕ್ಕೆ ನಾವು ಇವತ್ತು ಪ್ಲಾನ್ ಮಾಡಿದ್ದೀವಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮ ಮುಗಿದ ನಂತರ ನಾವು ಏನಿದೆ ಒಂದು ಸರ್ಕಲಿಗೆ ಹೋಗಿ ಅಲ್ಲಿ ಕೂಡ ಸಾರ್ವಜನಿಕರಿಗೆ, ಅಂದರೆ ಎಲ್ಲರಿಗೂ ನಾವು ಕೊಡ್ಲಿಕ್ಕಾಗಲ್ಲ, ಎಷ್ಟು ಜನರಿಗೆ ಆಗತ್ತೆ, ಒಂದಿಷ್ಟು ಸಾರ್ವಜನಿಕರಿಗೂ ಕೂಡ ಹೆಲ್ಮೆಟ್ ಕೊಟ್ಟು ನಾವು ಹೆದ್ದಾರಿ ಪಕ್ಕದಲ್ಲಿ ವಾಸ ಇರೋದ್ರಿಂದ ನಾವು ಕಡ್ಡಾಯವಾಗಿ ಹೆಲ್ಮೆಟನ್ನು ನಾವು ಬಳಸಬೇಕು ಅಂತ ಹೇಳಿ ಒಂದು ಏನಿದೆ ಒಂದು ಮೆಸೇಜ್ ಕೊಡೋ ಉದ್ದೇಶದಿಂದ ಇವತ್ತು ಎಸ್ ಪಿ ಸಾಹೇಬರು ಸಾರ್ವಜನಿಕರಿಗೂ ಕೂಡ ಅಲ್ಲಿ ಹೆಲ್ಮೆಟ್ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಹೀಗಾಗಿ ಇವತ್ತು ಏನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ, ಇದನ್ನು ಅದು ಫಲಪ್ರದ ಆಗಬೇಕು. ಮತ್ತು ಏನು ಇಲ್ಲಿ ತಜ್ಞರು ಬಂದಿದ್ದಾರೆ, ನಿಮಗೆ ಅದನ್ನು ಅದ್ರ ಬಗ್ಗೆ ಹೇಳ್ತಾರೆ, ಅದನ್ನು ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಹಕಾರ ಇದು ಕಂಟಿನ್ಯೂ ಇರಲಿ ಅಂತ ಹೇಳ್ತಾ, ನೀವೆಲ್ಲ ನಿಮಗೆ ಭಾಳ ಅಮೂಲ್ಯ ಸಮಯನ ನಮ್ಮ ಜೊತೆ ಸ್ಪೆಂಡ್ ಮಾಡ್ಕೊಂಡಿದ್ದೀರಾ. ಹೀಗಾಗಿ ನಿಮಗೆಲ್ಲ
ಹಗಲಿರುಳು ಶ್ರಮಿಸುವಂತಹ ಆರೋಗ್ಯ ಇಲಾಖೆಯ ಅಂಬುಲೆನ್ಸ್ ಚಾಲಕರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು. ನಂತರದಲ್ಲಿ ಈ ಕಾರ್ಯಕ್ರಮದ ಪರಿಕಲ್ಪನೆಯನ್ನ, ಆಲೋಚನೆಯನ್ನ ಉಗಮಕ್ಕೆ ಕಾರಣದಂತ ಈ ಕಾರ್ಯ
ಶ್ರೀಕಾಂತ ಸ್ವಾಮಿ, ಮಹೇಶ್ ಇಂದಾಪುರ, ಬೊಮ್ಮಣ್ಣ ಇಂದಾಪುರ, ಪುನೀತ್ ಐನಾಪುರಿ, ಮಹೇಶ್ ಆಲೂರು, ಮಹಂತೇಶ್ ಸಾರಿ ಆಲೂರು, ಅಜಯ್ ವೈಭವ ಹೋಟೆಲ್, ಸುದರ್ಶನ್ ತಲ್ವಾರ್ ಅಮಲಾಪುರ, ಶಶಿಕುಮಾರ್ ಮತ್ತೆ ರಮೇಶ್ ಸಂತೋಷ್ ಪಿಗ್ಮಿ ಏಜೆಂಟ್ಸ್, ಮಲ್ಲಿಕಾರ್ಜುನ್ ರಾಜು ಇವರು ಶಿವಕುಮಾರ್ ಡಾಬಾ ಕೂಡ್ಲಿಗಿ, ಮಂಜುನಾಥ್ ಬಣವಿಕಲ್ಲು, ಅರುಣ್ ಕುಮಾರ್ ಹೊಸಮನಿ ಅಯ್ಯನಹಳ್ಳಿ.
ಚಂದ್ರಣ್ಣ, ವಡ್ಡೇಪುರ ಮಂಜುನಾಥ, ಮುನ್ನ ಖಾನವಸಳ್ಳಿ, ಹಾಗೆ ಬಸವರಾಜಣ್ಣ ಸೊ ಇವರೆಲ್ಲ, ರಿಯಾಜ್ ಕೂಡ್ಲಿಗಿ ಇವರೆಲ್ಲರೂ ಬಂದು ಇದನ್ನ ಸ್ವೀಕರಿಸಬೇಕು. ಇದು ಮಾನ್ಯ ಎಸ್ ಪಿ ಸಾಹೇಬರ ಒಂದು ಅದ್ಭುತ ಪರಿಕಲ್ಪನೆ. ಹಾಗೆ ಇದನ್ನ ಸಾಕಾರ ಮಾಡಿದಂತರು ಮಾನ್ಯ ಡಿ ಎಸ್ ಪಿ ಸಾಹೇಬರು ಕೂಡ್ಲಿಗೆರ ಉಪವಿಭಾಗ ಪೊಲೀಸ್ ಇಲಾಖೆ. ಮಾನ್ಯ ಎಸ್ ಪಿ ಸಾಹೇಬರು ಸದಾ ಇಂತಹ ಒಂದು ವಿಶೇಷ ಮತ್ತು ವಿಭಿನ್ನ ಕಾರ್ಯಕ್ರಮಗಳನ್ನ ಕೈಗೊಳ್ಳುವ ಮೂಲಕ ಇಡೀ ಜಿಲ್ಲಾದ್ಯಂತ ಒಂದು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮಾದಕ ಮಾದಕ ವಸ್ತುಗಳ ವಿರೋಧಿ ದಿನಾಚರಣೆ ಇರ್ಬೋದು, ಅಪರಾಧ ತಡೆ ಮಾಸಾಚರಣೆ ಇರ್ಬೋದು, ರಸ್ತೆ ಸುರಕ್ಷತಾ ಸಪ್ತಾಹ ಇರ್ಬೋದು, ಮಾನವ ಹಕ್ಕುಗಳ ರಕ್ಷಣೆಗೆ ಸಂಬಂಧಪಟ್ಟಂಗೆ, ಮಹಿಳಾ ಹಕ್ಕುಗಳ ರಕ್ಷಣೆಗೆ ಸಂಬಂಧಪಟ್ಟಂಗೆ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮಾನ್ಯ ಎಸ್ ಪಿ ಸಾಹೇಬರ ನಿರ್ದೇಶನದಲ್ಲಿ, ಮಾನ್ಯ ಡಿ ಎಸ್ ಪಿ ಸಾಹೇಬರು ಕೂಡ್ಲಿಗಿರವರ ನೇತೃತ್ವದಲ್ಲಿ ಹೆದ್ದಾರಿ ಸಹಾಯಕರು ಮತ್ತು ಅಂಬುಲೆನ್ಸ್ ಚಾಲಕರುಗಳಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮ ಮತ್ತೆ ಅವರಲ್ಲಿ ಹೊಸ ಒಂದು ಚೈತನ್ಯವನ್ನ ತುಂಬುವಂತಹ ಕಾರ್ಯಕ್ರಮ ಇದು. ಹುರುಪನ್ನ, ಚೈತನ್ಯವನ್ನ ತುಂಬುವುದರ ಮೂಲಕ ಮತ್ತಷ್ಟು ಅಪರಾಧ ಅಪಘಾತಗಳಲ್ಲಿ ಸಾವು ನೋವುಗಳನ್ನ ಸಂಭವಿಸುವಂತಹ ಸಾವು ನೋವುಗಳಿಗೆ ಒಂದು ಕ್ಷಿಪ್ರಗತಿಯಲ್ಲಿ ಸ್ಪಂದನೆ ನೀಡುವಂತಹ ಕೆಲಸವನ್ನ ಮಾಡಲಿಕ್ಕೆ ಈ ಕಾರ್ಯಕ್ರಮ ಒಂದು ಇಂಧನವಾಗಿ ಕೆಲಸ ಮಾಡುತ್ತೆ. ಹೆದ್ದಾರಿ ಸಹಾಯಕರ ಸಮಸ್ತ ತಂಡಕ್ಕೆ ಇಲಾಖೆಯಿಂದ, ಆರೋಗ್ಯ ಇಲಾಖೆಯಿಂದ, ಹಾಗೆ ಹೆದ್ದಾರಿ ಎನ್ ಎಚ್ ಎ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಇವತ್ತಲ್ಲಿ. ಮಾನ್ಯ ಎಸ್ ಪಿ ಸಾಹೇಬರ ಒಂದು ಅಭೂತಪೂರ್ವ ಚಿಂತನೆ, ಪರಿಕಲ್ಪನೆ ಇದು. ನಿಮ್ಮೆಲ್ಲ ಸೇವಾ ಮನೋಭಾವನೆಗೆ, ನಿಮ್ಮಲ್ಲಿರುವಂತಹ ಸಮರ್ಪಣಾ ಮನೋಭಾವನೆಗೆ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಸದಾ ಆಭಾರಿಯಾಗಿರುತ್ತೆ ಅನ್ನುವಂಥದ್ದನ್ನ ಈ ಹೊತ್ತಲ್ಲಿ ಹೇಳ್ತಾ
ಏ ಕೂಡ್ರಿ, ಹಂಗ ತಗೊಂಡು ಕೂಡ್ರಿ.
ಹಿಂಗೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಹಂಗೆ ಇರ್ರಿ, ಅಲ್ಲೇ ಇರ್ರಿ, ಯಾರೋ ಹೊರಗೆ ಹೋಗ್ಬೇಡಿ.
ಎಲ್ಲರಿಗೂ ಧನ್ಯವಾದಗಳು.
ದಯ ಇವ್ರಿಗೆ ಬಿಡು.
ಈ ಕಡೆ ಬಾ ಬರೀ.
ದಯ, ನೀನ್ ಬಾ. ಇಲ್ಲಿ ಬಾ ಬಾ ನೀನು.
ಈಗ ಆರೋಗ್ಯ ಇಲಾಖೆಯ ಅಂಬುಲೆನ್ಸ್ ಚಾಲಕರಿಗೆ ಅಂಬುಲೆನ್ಸ್ ಚಾಲಕರಿಗೆ ರಿಫ್ಲೆಕ್ಟ್ ಜಾಕೆಟ್ ಅನ್ನು ವಿತರಿಸುವ ಕಾರ್ಯಕ್ರಮ. ಸಾಂಕೇತಿಕವಾಗಿ ಒಂದು ಐದಾರು ಜನಕ್ಕೆ ಕೊಡ್ತೀವಿ, ನಂತರದಲ್ಲಿ ಉಳಿದವರಿಗೆ ಕೊಡುವಂತಹ ಕಾರ್ಯಕ್ರಮ.
ಹುಲಿಕೆರೆ ಕಾನಹೊಸಹಳ್ಳಿ ಹತ್ರ ಪಕ್ಕದಲ್ಲೇ ಆ, ನಮ್ದು ಜಮೀನಿದೆ. ನಮ್ಮ ಜಮೀನಿನ ಮಧ್ಯದಲ್ಲೇ ಹೆದ್ದಾರಿ ಹೋಗಿದೆ. ಅಂದ್ರೆ ನಾನು ಮೂರು ವರ್ಷ ಹುಡುಗ ಇದ್ದಾಗಿನಿಂದನೂ ನಾವು ಅಪ್ಪ ಅಮ್ಮನ ಜೊತೆ ನಮ್ಮ ತೋಟಕ್ಕೆ ಹೋಗೋದು ಬರೋದು ನಾನು ಮಾಡ್ತಾ ಇದ್ದೆ. ಅವಾಗೆಲ್ಲ ಸಿಂಗಲ್ ವೇ, ಅಂದ್ರೆ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇದು ಹೈವೇ ಆಗ್ತದೆ. ಅವಾಗ ಸಿಂಗಲ್ ಹೈವೇ ಇರ್ತದೆ, ಬಹಳ ಅಪಘಾತಗಳು ಆಗ್ತಾ ಇರ್ತವೆ. ಆಗ ನಮ್ಮ ತಂದೆಯವರು ಆ, ಒಬ್ರು ಪೊಲೀಸು ಪಿ ಸಿ ಅವರು ರಾತ್ರಿ, ನಾವು ಅವಾಗೆಲ್ಲ ಕರೆಂಟ್ ರಾತ್ರಿ ಕೊಡ್ತಾ ಇದ್ರು, ನೀರ್ ಕಟ್ಲಿಕ್ಕೆ ಹೂವಿನ ಬೆಳೆ ಇತ್ತು. ನಾವು ಹೋದಾಗ ಬೈಕಲ್ಲಿ ಸೇತುವೆ ಕೆಳಗೆ ಬಿದ್ದ್ಬಿಟ್ಟಿರ್ತಾರೆ, ಅವರಿಗೆ ಪೂರ್ತಿ ಬ್ಲೀಡಿಂಗ್ ಆಗ್ಬಿಟ್ಟಿರ್ತದೆ. ನಮ್ಮ ತಂದೆ ನಾನು ಸೈಕಲ್ ಅಲ್ಲಿ ಸುಮಾರು ನಾನು ಮೂರನೇ ಕ್ಲಾಸ್ ಇದ್ದಾಗ ಇದು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಅದಾದ ನಂತರ ಹಿಂಗೆ ಸಹಾಯ ಇ- ಇದ್ರ ಇದ್ರ ಮುಖಾಂತರ ಯ- ಆ, ನಾವು ಹೆಲ್ಪ್ ಮಾಡ್ತಾ ಮಾಡ್ತಾ ಬಂದ್ವಿ. ಅದಾದ ನಂತರ ಏನಾಯ್ತು ಅಂತ ಹೇಳಿದ್ರೆ, ಆ, ಕಳೆದ ಆರು ವರ್ಷಗಳ ಹಿಂದೆ ಅದೇ ಸುರೇಶ್ ಸರ್ ಇದ್ದಾಗ ಒಂದು ರಾತ್ರಿ ಹನ್ನೆರಡು ಗಂಟೆ ಕಂಟೈನರ್ ಗಾಡಿ, ಅದು ಟೂ ವೇ ಇತ್ತು ಅವಾಗ, ಈಗ ಫೋರ್ ವೇ ಆಗಿದೆ, ಬಿದ್ದು ಬಿಡುತ್ತೆ ಮಧ್ಯ. ಆ, ಅವಾಗ ರಾತ್ರಿ ಸ್ಟೇಷನ್ಗೂ ಫೋನ್ ಮಾಡ್ತೀನಿ, ಸ್ಟೇಷನ್ ಫೋನ್ ಲ್ಯಾಂಡ್ ಇದಿರಲ್ಲ. ಮತ್ತೆ ಅವರು ಪರ್ಸನಲ್ ನಂಬರ್ ಕೊಟ್ಟೋಗಿರ್ತಾರೆ, ಅಂದ್ರೆ ಹೈವೇ ಪಕ್ಕದಾಗಿರೋರಿಗೆಲ್ಲ ನೀವು ಎರಡು ಗಂಟೆಗಾದ್ರೂ ನಾವು ಮಾಡ್ರಿ ಅಂತೇಳಿ. ಅವ್ರು ಇಮಿಡಿಯೇಟ್ ಆಗಿ ಬಂದು ಅಟೆಂಡ್ ಮಾಡಿದ್ರು ಆ ಕ್ಷಣನೇ. ಅದಾದ ನಂತರ ಇನ್ನೊಂದು ಗಾಡಿ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ ರಾತ್ರಿ ಮೂರ್ ಗಂಟೆಗೆ ಮರಕ್ ಹೊಡೆದು ಸಿಕ್ಕಾಕೊಂಡು ಕಾಲ್ ಮಾತ್ರ ಅವನಿಗೆ ಡ್ರೈವರ್ಗೆ ಆ ಸಿಕ್ಕಾಕೊಂಡಿರ್ತತೆ. ಬೆಳಿಗ್ಗೆ ಎಂಟು ಗಂಟೆವರೆಗೂ ಗೊತ್ತಾಗಿರಲ್ಲ ಯಾರಿಗೂ. ಮತ್ತೆ ಹೊಸಳ್ಳಿ ಪೊಲೀಸರು, ಜಗ್ಲೂರಿಂದ ಆ, ಇದು ಅಗ್ನಿಶಾಮಕ ಎಲ್ಲ ಬಂದು ನಾವು ಅದನ್ನ ತೆಗಿತೀವಿ. ಅವತ್ತೇ ಒಂದು ಗ್ರೂಪ್ ಮಾಡ್ತೀವಿ ಮಾಡ್ತೀನಿ ನಾನು. ಏನಂತ ಹೇಳಿದ್ರೆ ಹೆದ್ದಾರಿ ಸಹಾಯಕರು ಅಂತ ಯಾಕೆ ಮಾಡಬಾರ್ದು ಅಂತೇಳಿ. ಅವಾಗ ಹೊಸದಾಗಿ ಹೈವೇ ಆಗಿರುತ್ತೆ ಹದಿನೆಂಟನೇ ಇಸ್ವಿನಲ್ಲಿ. ಈ ಹೈವೇನಲ್ಲಿರ್ತಕ್ಕಂಥ ಪೆಟ್ರೋಲಿಂಗ್ ಏನು ಓಡಾಡ್ತದಲ್ಲ ಆ ನಂಬರ್ಗಳನ್ನು ಸೇರಿಸ್ತೀನಿ, ಹೈವೇ ಟೋಲ್ ಮ್ಯಾನೇಜರ್ಗಳನ್ನು ಸೇರಿಸ್ತೀನಿ. ಅದಾದ ನಂತರ ನಮ್ಮ ಕಾನಹೊಸಳ್ಳಿ ಪಿ ಎಸ್ ಐ ಇರ್ಬೋದು, ಅದಾದ ನಂತರ ನಮ್ಮ D S P sir, C P I Kottur sir, ಎಲ್ಲರೂ ಹಿಂಗೆ ಯಾಡ್ ಆಗ್ತಾ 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 ಹೋಗ್ತಾರೆ. ಇದು ಯಾವ ರೀತಿ ನಡೀತತೆ ಅಂತ ಹೇಳಿದ್ರೆ, ಒಬ್ಬ ಇಪ್ಪತ್ತು ವರ್ಷದಿಂದ ಟೀ ಅಂಗಡಿ ಇಟ್ಕೊಂಡಿದ್ದಾನೆ ಬಾಬು ಅಂತೇಳಿ, ಅವನು ಇವತ್ತು ಬರ್ಬೇಕಿತ್ತು, ಬಂದಿಲ್ಲ. ಆ ಹುಡುಗನಿಗೆ ರಾತ್ರಿ ಹೊತ್ತು K S R T C ಬಸ್ನವ್ರು ಬಂದು ಎಲ್ಲರೂ ಟೀ ಸ್ಟಾಪ್ ಮಾಡ್ತಾರೆ. ದೊಣ್ಣೆಹಳ್ಳಿನ ಹತ್ರ ಒಂದ್ ಬೈಕ್ನವನು ಬಿದ್ದು ಬಿಟ್ಟಿರ್ತಾನೆ, ಅವ್ನು ಇನ್ನೂ ಅವನಿಗೆ ಆ ಅಂದ್ರೆ ಎಚ್ಚರ ಅಂದ್ರೆ ಅನ್ಕಾನ್ಶಿಯಸ್ ಇದ್ದಾನೆ, ಉಸಿರಾಡ್ತಾ ಇದ್ದಾನೆ. ಬಸ್ನವರಲ್ಲಿ ರೋಡಲ್ಲಿ ನಿಲ್ಸಕ್ಕಾಗಲ್ಲ. ಆ ಟೀ ಅಂಗಡಿ ಅವ್ನಿಗೆ ಹೇಳ್ತಾನೆ ಬಂದು ಯಾವ್ದೋ ಒಂದು ಆಕ್ಸಿಡೆಂಟ್ ಆಗಿದೆ ಅಂತ, ಯಾರಿಗೂ ಗೊತ್ತಾಗಲ್ಲ ಇದು. ಆ ಬಾಬು ನನಗ್ ಫೋನ್ ಮಾಡ್ತಾನೆ. ನಾನು ಬಾಬು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಹೆದ್ದಾರಿ ಪೆಟ್ರೋಲಿಂಗ್ ಕಂಟ್ರೋಲ್ ರೂಮ್ ಅಂತ ಇದೆ ಒಂದು ಅವ್ರದ್ದು. ಅದು ನಾನು ಫೋನ್ ಮಾಡಿದ್ರೆ ಅವ್ರು ಯಾಕೆ ಏನಂತ ಕೇಳಲ್ಲ, ಇಮಿಡಿಯೇಟ್ ಅಂಬುಲೆನ್ಸ್ ಕಳಿಸ್ತಾರೆ. ಅವ್ರಿಗೆ ಫೋನ್ ಮಾಡಿ ಮತ್ತೆ ಸ್ಥಳೀಯ ಪೊಲೀಸ್ ಪೆಟ್ರೋಲಿಂಗ್ ಮಾಡಿ ಅವರು ಯಾರು ಓಡಾಡ್ತಿರ್ತಾರಲ್ಲ ಆ ಬಾಬು ಹತ್ರ ನಿಲ್ಲಿಸ್ತಾರೆ. ಅದು ನಿಮ್ದು ಹೆದ್ದಾರಿ ಗಸ್ತ ಏನಿದೆ ಸರ್ ಹಿಂಗಾಗಿದೆ ಅಂತೇಳಿ ನಾವು ಅಲ್ಲಿ ಕಳಿಸಿ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಕೂಡ ನಾವು ಅವ್ರನ್ನ ನಾವೇ ಹೋಗಿ ಮಾಡ್ಬೇಕಂತ ಏನಿಲ್ಲ, ಐದು ಹತ್ತು ಕಿಲೋಮೀಟರ್ ಆದ್ರೆ ನಾವೇ ಮಾಡ್ತೀವಿ. ಅದಿಲ್ಲ ಅಂತಂದ್ರು ನಮ್ದು ಗ್ರೂಪು ಚಿತ್ರದುರ್ಗದಿಂದ ಆ, ಹೊಸಪೇಟೆವರೆಗೂ ಇದೆ. ಜಾಸ್ತಿ ಕೆಲಸ ಮಾಡೋದು ಅಂತ ಹೇಳಿದ್ರೆ ನಮ್ಮ ಕೂಡ್ಲಿಗಿಯಿಂದ ಆಲೂರು ಗಡಿವರೆಗೂ ಮಾಡ್ತಾರೆ. ಮರಿಯಮ್ಮನಹಳ್ಳಿ ಹತ್ರ ಒಂದ್ ಸ್ವಲ್ಪ ಜನ ಮಾಡ್ತಾರೆ. ಆಮೇಲೆ ಚಿತ್ರದುರ್ಗ ಅಲ್ಲಿ ಇದ್ದಾರೆ. ನಮ್ಗೆ ಆಫೀಸರ್ಗಳು ಅಷ್ಟು ಕ ಇದು ಕನೆಕ್ಟ್ ಇಲ್ಲ ನಮ್ ಗ್ರೂಪ್ ಅಲ್ಲಿ. ಚಿತ್ರದುರ್ಗ ಜಿಲ್ಲೆಯವರು, ದಾವಣಗೆರೆಯವರು ಇದ್ದಾರೆ. ಈ ರೀತಿ ಆ, ನಮಗೆ ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ಈಗ ಅಲ್ಲ, ಕೊನೆ ಲಾಸ್ಟ್ ಇಯರ್ ಇದಕ್ ಬಂತು, ಚಾರ್ಮಡಿ ಘಾಟಲ್ಲಿ ಆಸ ಅಜನಬ್ಬ ಅಂತೇಳಿ ಸುಮಾರು ಐವತ್ತು ವರ್ಷಗಳ ಕಾಲ ಸಾವಿರಾರು ಜನನ ಘಾಟಲ್ಲಿ ಬಿದ್ದವ್ರನ್ನೆಲ್ಲ ಎತ್ತಿದ್ದಾರೆ ಅವರು. ಅವರು ನಮ್ಗೆ ಹೇಳ್ತಾರೆ, ಅವ್ರ ಹತ್ರ ನಾವು ಹೋದಂಗೆಲ್ಲ ಮಾತಾಡಿ ಬರ್ತೀನಿ. ಅವರು ಈಗ ಎಪ್ಪತ್ತೈದು ವರ್ಷ ಸಾವಿರಕ್ಕೂ ಹೆಚ್ಚು ಜನ ಜನನ ರೆಸ್ಕ್ಯೂ ಮಾಡಿದ್ದಾರೆ ಹಸನಬ್ಬ ಅಂತೇಳಿ ಅವರು. ಅವರು ಅವರೇ ನಮಗೆ ಮೇನ್ ಇನ್ಸ್ಪಿರೇಷನ್. ಅದಾದ ನಂತರ ನಾವು ನಮ್ಮವರು ಹೆದ್ದಾರಿ ಸಹಾಯಕರು ಹೆಂಗಿದ್ದಾರೆ ಅಂತ ಹೇಳಿದ್ರೆ, ಇದ್ರಾಗ ಎಲ್ಲರೂ ಇದ್ದಾರೆ. ಯಾರಂತ ಹೇಳಿದ್ರೆ ಆಲೂರು ಹಾಸ್ಪಿಟ್ಲ್ ಇರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡೋರು ಇದ್ದಾರೆ, ಖಾನಾವಸಲ್ಲಿ ಡಾಕ್ಟರ್ಸ್ ಇದ್ದಾರೆ. ಒಂದು ಹಿಂಗ ನಮ್ಗೆ ಅಂಬುಲೆನ್ಸ್ ಬೇಕು ಅಂತ ಯಾರೋ ಒಬ್ಬ ಪಿಗ್ಮಿ ಏಜೆಂಟ್ಗಳಿದ್ದಾರೆ, ನಮ್ಮ ರಮೇಶ್ ಸಂತೋಷ್ ಅಣ್ಣ ಅಂತ ಬಂದಿದ್ದಾರೆ. ಅವರು ಓಡಾಡ್ತಾ ಇರ್ತಾರೆ. ನಮ್ಮಲ್ಲಿ ಒಂದು ಅಪಘಾತ ಆಗುತ್ತೆ, ಅವ್ರ ಕೈಲಾದ್ರೆ ಅವರು ಏನಾದ್ರು ಹೆಲ್ಪ್ ಮಾಡಕ್ ನೋಡ್ತಾರೆ, ಇಲ್ಲಾಂದ್ರೆ ಇಂಥ ಪ್ಲೇಸ್ ಅಲ್ಲಿ ಅಪಘಾತ ಆಗಿದೆ ಅಂತೇಳಿ ಅವರು ಒಂದು ಗ್ರೂಪ್ ಅಲ್ಲಿ ಹಾಕ್ತಾರೆ. ಆ ಗ್ರೂಪ್ ಅಲ್ಲಿ ನಾವು ಅಡ್ಮಿನ್ಗಳು ಏನ್ ಮಾಡ್ತೀವಿ ಅಂದ್ರೆ ಸಂಬಂಧಪಟ್ಟ ಪೊಲೀಸರಿಗೆ ಮತ್ತೆ ಕಂಟ್ರೋಲ್ ರೂಮಿಗೆ ಮಾಡಿ ನಾವು ಅಂಬುಲೆನ್ಸ್ ಕಳಿಸೋ ವ್ಯವಸ್ಥೆ ಮಾಡ್ತೀವಿ. ಆ ಏನಂತ ಸುಮಾರು ಆರು ನಿಮಿಷ, ಎಂಟು ನಿಮಿಷ, ಹತ್ತು ನಿಮಿಷದಲ್ಲೇ ಪೇಷಂಟ್ ಶಿಫ್ಟ್ ಮಾಡ್ತೀವಿ. ನಿಮಗೆ ಸಾವಿರಾರು ಜನ ಅಂದ್ರೆ ಬಹಳ ಜನ ಇದರಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಬಹಳ ಸ್ಟ್ರಿಕ್ಟ್ ಆಗಿ ಅಡ್ಮಿ ಅಡ್ಮಿ ಇದು ಇದು ಮಾಡ್ತೀವಿ, ಮೇಂಟೈನ್ ಮಾಡ್ತೀವಿ. ಬೇರೆ ಯಾವುದೇ ಒಂದು ಮೆಸೇಜ್ ಹಾಕಿದ್ರೆ ಅವ್ರು ಎಂತರೇ ಆಗಿರ್ಲಿ ಯಾರೇ ಆಗಿರ್ಲಿ ಇಮಿಡಿಯೇಟ್ ನೆಕ್ಸ್ಟ್ ಮಿನಿಟ್ಸ್ ಅವ್ರನ್ನ ರಿಮೂವ್ ಮಾಡ್ತೀವಿ ನಾವು ಗ್ರೂಪ್ ಇಂದ. ಕೆಲವೊಂದ್ಸರಿ ಒಂದು ಅದರಲ್ಲಿ ಪೊಲೀಸ್ ಇಲಾಖೆ ಅಂದ್ರೆ ನಿಷ್ಠೂರ ಆಗ್ಲೇಬೇಕಾಗುತ್ತೆ. ಹಂಗೆ ನಿಷ್ಠೂರ ಆದ್ರಾಗ ನಮ್ ಬಗ್ಗೆ ಸಿಟ್ಟಾಗ್ಲಿ. ಆಮೇಲೆ ಈಗ ಎಂಟು ವರ್ಷದಿಂದ ಗ್ರೂಪ್ ಆರರಿಂದ ಎಂಟು ವರ್ಷ ಆಗಿದೆ. ನಾವು ಅದನ್ನ ಪ್ರಚಾರ ಬೇಡ ಅಂತೇಳಿ, ಅಂದ್ರೆ ಸೇವೆ ಮಾಡೋಣ, ಪ್ರಚಾರ ಬೇಡ ಅಂತೇಳಿ ಆಲ್ಮೋಸ್ಟ್ ಅದರಲ್ಲಿ ಒಂದ್ ಮೂವತ್ತರಿಂದ ನಲ್ವತ್ತು ಜನ ಕೆಲಸ ಮಾಡೋರಿದೀವಿ. ಇನ್ನೂ ನೂರಕ್ಕೂ ಹೆಚ್ಚು ಜನ ಪೊಲೀಸ್ ಇಲಾಖೆ ಎಲ್ಲ ಎಲ್ಲ ಅಧಿಕಾರಿಗಳು ಇದ್ದಾರೆ. ಅದಾದ ನಂತರ ಟಿ ಎಚ್ ಒ ಇದ್ದಾರೆ, ಎಲ್ಲ ಇದ್ದಾರೆ. ಅಂದ್ರೆ ಆ ಇದಕ್ಕೂ ಇನ್ನೊಂದು ಉದಾಹರಣೆ ಏನಂತ ಹೇಳಿದ್ರೆ, ಎಲ್ಲರಿಗೂ ನಮ್ಗೆ ಯಾಕೆ ಬೇಕು ಅನ್ನೋರೆ ಬಹಳ ಜನ. ಹಿಂದೆ ಏನಾಗಿತ್ತು ನಿಮಗೆ ಗೊತ್ತಿರ್ಬೋದು, ಸಾಕ್ಷಿ ಕೋರ್ಟ್ ಕರೀತಾರೆ. ಇವಾಗೆಲ್ಲ ಹಂಗಿಲ್ಲ. ಆ, ಅದೆಲ್ಲ ನಿಮಗೆ ಅದೇನೋ ಸುಪ್ರೀಂ ಕೋರ್ಟ್ ಏನೋ ಆರ್ಡರ್ ಆಗಿದೆ ಅಂತಲ್ಲ ಸರ್, ಯಾವ್ದಕ್ಕೂ ಕರಿಯಲ್ಲ ಅಂತೇಳಿ ಆ, ಹಂಗಿದೆ. ನಾ ಒಂದು ಉದಾಹರಣೆ ಹೇಳಿ ಮುಗಿಸ್ತೀನಿ. ಏನಂತ ಹೇಳಿದ್ರೆ, ನಾನು ಇದು ಸರ್, ಇಲ್ಲೊಬ್ಬ ಪಂಜಾಬ್ ಡಾಬಾ ಇತ್ತು, ಈಗ ಅವನು ಇದ್ರಲ್ಲಿದ್ದಾನೆ, ಪಂಜಾಬ್ ಅಲ್ಲಿ ಇದ್ದಾನೆ ಅಂತ. ಅವರಿಗೆ ನಾವು ಹೆಲ್ಪ್ ಮಾಡಿದ್ವಿ. ಪಾಪ ಅವ್ರೇನೋ ಅವ್ರ ಮನೆಯವ್ರಿಗೆ ಎಲ್ಲಿ ಇದ್ದಿದ್ದಾಗ ಹುಷಾರಿಲ್ದಾಗ ಏನೋ. ನಮ್ ಚಿಕ್ಕಪ್ಪ ಅವರು ಆರ್ಮಿನಲ್ಲಿದ್ರು, ಅವರು ವೈಷ್ಣವ ದೇವಿಗೆ ಬೈ ರೋಡ್ ಹೋಗಿದ್ರು. ನನ್ ಚಿಕ್ಕಪ್ಪ, ನನ್ನ ತಂಗಿ, ನನ್ನ ತಮ್ಮ, ನಮ್ ಚಿಕ್ಕಮ್ಮ. ಪಠಾನ್ಕೋಟ್ ಹತ್ರ ಸರ್ ನಿಮಗೆ ಗೊತ್ತಿದೆ, ಅಲ್ಲಿ ರಾತ್ರಿ ಏನಾಗುತ್ತೆ, ಅಲ್ಲಿ ಫೋರ್ ವೇನಲ್ಲಿ ಒಂದು ಅಪೋಸಿಟ್ ಇದು ಬಂದ್ಬಿಟ್ಟು ಕೆಳಗಡೆ ಮೂವತ್ತಡಿ ಕೆಳಗಡೆ ಬಿಡ್ಸ ಕೆಳಗೆ ಕಾರ್ ಬಿದ್ದ್ಬಿಡುತ್ತೆ. ಎಲ್ಲರೂ ಅನ್ಕಾನ್ಶಿಯಸ್ ಆಗ್ತಾರೆ. ಆರ್ಮಿ ಹಾಸ್ಪಿಟ್ಲಿಗೆ ಸೇರ್ಸಿ ಅಲ್ಲಿಂದ ಜಲಂಧರ್ ಅಂತೇಳಿ ಒಂದು ಇದರಲ್ಲಿ ಅಲ್ಲಿ ಠಾಗೋರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ನಮಗೆ ಹೆಂಗೋದ್ರು ನೀವು ಫ್ಲೈಟ್ ಎರಡು ಮೂರು ಫ್ಲೈಟಲ್ಲಿ ಹೋದ್ರು ಒಂದಿನ ಬೇಕಾಗುತ್ತೆ ನಾವು ಅಲ್ಲಿಗೆ ಹೋಗೋಕ್ಕೆ. ನಾವು ಏನು ಮಾಡೋಣ ಅಂತೇಳಿ ಜಲಂಧರ್ ಅಂತಿದ್ದಂಗೆ ನಾನಿಲ್ಲಿ ಪಂಜಾಬ್ ನನಗೊಬ್ಬನಿಗೆ ಸಹಾಯ ಮಾಡಿದ್ದೆ. ಅವನ ನಂಬರ್ ಇತ್ತು ನನಗೆ. ನಾನು ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಇಲ್ಲೊಬ್ರು ಅಡ್ಮಿಟ್ ಆಗಿದ್ದಾರೆ, ನಮ್ಮ ಚಿಕ್ಕಮ್ಮ ಒಂದು ಕಾನ್ಶಿಯಸ್ ಇದ್ದಾರೆ ಅಂತೇಳಿ. ಬ್ರದರ್, ನೀವೇನು ಆಲೋಚನೆ ಮಾಡಬೇಡ, ನನ್ನ ಮನೆಯಿಂದ ಒಂದೇ ಕಿಲೋಮೀಟರ್ ಹಾಸ್ಪಿಟ್ಲು ಅಂತೇಳಿ ಅವನು ಹೋಗಿ ನಾವು.